ಗೆಳೆಯ ಸಿಂತಿ ಅನ್ನೋ ಊರಿನಲ್ಲಿ ಮಹೇಂದ್ರ ಪಾಲ್ ಅನ್ನುವ ಸ್ನೇಹಿತನಿದ್ದ. ಅವರು ಸಮಾಧಾನಕ್ಕೋಸ್ಕರ ಸ್ನೇಹಿತನ ಹತ್ರ ಹೋಗ್ತಾರೆ. ಮಹೇಂದ್ರನು ಶ್ರೀರಾಮಕೃಷ್ಣರ ಶಿಷ್ಯ, ಆದ್ದರಿಂದ ಶ್ರೀರಾಮಕೃಷ್ಣನ ನೋಡಲು ಸಲಹೆ ಇಟ್ಟ. ಇವು ಬಹಳ ಭಕ್ತಿ ಅವನಿಗೆ, ಮಹೇಂದ್ರನಿಗೆ ರಾಮಕೃಷ್ಣನ ಬಗ್ಗೆ ತುಂಬ ಆದರ ಅಭಿಮಾನವಿತ್ತು. ಅವರೇನು ಮಾಡ್ತಾರೆ, ರಾಮಕೃಷ್ಣನ ಹೋಗ್ಕೊಂಡು ಕಂಡ್ರೆ ನೆಮ್ಮದಿ, ಏನಾದರೂ ನೆಮ್ಮದಿ ಸಿಗುತ್ತೆ ಅನ್ನೋ ದೃಷ್ಟಿಯಿಂದ ರಾಮಕೃಷ್ಣರನ್ನು ಕಾಣಲಿಕ್ಕೆ ಹೇಳಿದರು. 1884ರಲ್ಲಿ ಮಹೇಂದ್ರ ಗೋಪಾಲರನ್ನು ಶ್ರೀರಾಮಕೃಷ್ಣರ ಹತ್ತಿರ ಇವರೇ ಕರೆದುಕೊಂಡು ಹೋಗ್ಬಿಡ್ತಾರೆ. ಕೊನೆಗೆ ಇವರೇ ಕರ್ಕೊಂಡು ಹೋಗ್ತಾರೆ ರಾಮ ಗೋಪಾಲನ. ಗೆಳೆಯನ ಅವಸ್ಥೆ ತಿಳಿಸಿದರು. ಸಾಮಾನ್ಯವಾಗಿ ಶ್ರೀರಾಮಕೃಷ್ಣರಿಗೆ ತಮ್ಮ ಶಿಷ್ಯರನ್ನು ಮೊದಲ ಬಾರಿ ನೋಡುತ್ತಲೇ ಆತ್ಮೀಯ ಭಾವ ಉಂಟಾಗುತ್ತದೆ. ಅವ್ರಿಗೆ ಮೊದಲೇ ನೋಡ್ತಿದ್ದಂಗೆ ಅವ್ರಿಗೆ ಗೊತ್ತಾಗುತ್ತೆ, ಓ ಇವನು ನನ್ನ ಪಾಲಿಗೆ ಬಂದಿರುವಂಥ ಶಿಷ್ಯ ಅಂತ ಅವರಿಗೆ ಗೊತ್ತಾಗುತ್ತೆ. ಗೋಪಾಲರಿಗೆ ಮಹೇಂದ್ರ ಪಾಲ್ ಹೇಳುತ್ತಾರೆ, ದಯವಿಟ್ಟು ಶ್ರೀರಾಮಕೃಷ್ಣರನ್ನು ಆಗಾಗ್ಗೆ ಹೋಗಿ ನೋಡು ಎಂದು ಹೇಳ್ತಾ ಇದ್ದರು. ಅವಾಗ ಅವರು ಹೋಗಿ ಅವರನ್ನು ಭೇಟಿ ಮಾಡುವಂತ ಹೇಳ್ತಾ ಇರ್ತಾರೆ. ಎರಡನೇ ಬಾರಿ ಗೋಪಾಲನು ಶ್ರೀರಾಮಕೃಷ್ಣನ ನೋಡಲು ಹೋದಾಗ ದೇವರ ಬಗ್ಗೆ ಮಾತನಾಡುತ್ತಾ ಗೋಪಾಲನ ಮನಸ್ಸನ್ನು ಉನ್ನತಿಗೇರಿಸಿದರು. ಅವ್ರು ದೇವರ ಬಗ್ಗೆ ಹೇಳ್ತಾ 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 ಅವಾಗೇನಾಯಿತು, ಅವನ ಮನಸ್ಸು ಚೇಂಜ್ ಆಗ್ತಾ ಬಂದು ಅವನ ಮನಸ್ಸು ಉನ್ನತಿಗೆ ಅಂದರೆ ಬಹಳ ಎತ್ತರಕ್ಕೆ ಹೋಯಿತು, ಉನ್ನತಿಗೇರಿಸಿದರು. ಪ್ರಾಪಂಚಿಕ ಬಂಧನಗಳನ್ನು ಬುಡ ಸಮೇತ ಕಿತ್ತು ಹಾಕುವಂತಾಯಿತು. ಅವನಿಗೆ ಸುತ್ತಮುತ್ತ ಇರುವಂಥ ಭ್ರಾಂತಿ, ಹೆಂಡತಿಯ ಭ್ರಾಂತಿಗಳೆಲ್ಲ ಕಿತ್ತು ಬಿಸಾಕ್ಬಿಡ್ಬೇಕು ಅನ್ನೋ ಒಂದು ಸಮಾಧಾನ ಸಿಕ್ತು ಅಲ್ಲಿ. ಭ್ರಾಂತಿಗಳಿಗೆ ನಿರ್ಮೋಹ ಒಂದೇ ಮದ್ದು ಎಂದು ಕಲಿತುಕೊಂಡ. ಈ ಆಸೆಗಳಿಗೆ ಈ ನಿರ್ಮೋಹ ಅಂದರೆ ಮೋಹ ಇಲ್ಲದಿರೋದು, ಇದೊಂದೇ ಮದ್ದು ಅಂದರೆ ಇದೇ ಒಂದು ಔಷಧ ನಮಗೆ ಮೋಹ ಅಂತ ತಿಳ್ಕೊಂಡ. ಅಂದಿನಿಂದ ದೇವರನ್ನು ಅನ್ವೇಷಿಸುತ್ತಾ ಪ್ರಪಂಚದ ಅನ್ವೇಷಣಕ್ಕಾಗಿ ಪ್ರಪಂಚದ ತ್ಯಾಗ ಮಾಡುವುದು ಬಗ್ಗೆ ಗಾಢವಾದ ಚಿಂತೆಯನ್ನು ತೊಡಗಿದ. ಅಂದರೆ ದೇವರನ್ನು ಹುಡುಕ್ತಾ ಹೋದ, ಅನ್ವೇಷಣೆ ಅಂದರೆ ಹುಡುಕುವುದು, ಹುಡುಕಂತ ಹೋಗ್ತಾನೆ. ಅವ್ರು ಹೇಳಿದ್ದೆಲ್ಲ ಕೇಳ್ಕಂತ ಆಮೇಲೆ ದೇವರ ಬಗ್ಗೆ, ದೇವರಿಂದ ನನಗೆ ಮನಸ್ಸು ಸಮಾಧಾನ ಸಿಗುತ್ತೆ ಅನ್ನೋದು ಅವನಿಗೆ ಗಾಢವಾದ ನಂಬಿಕೆ ಬರುತ್ತೆ. ಶ್ರೀರಾಮಕೃಷ್ಣರಿಂದ ಆಕರ್ಷಿತನಾದ ದಕ್ಷಿಣೇಶ್ವರಕ್ಕೆ ಹೋಗುವ ಹಂಬಲ ಜಾಸ್ತಿ ಆಯಿತು. ಅವಾಗಿಂದ ದಕ್ಷಿಣೇಶ್ವರಕ್ಕೆ ಹೋಗಬೇಕು ಹೋಗಬೇಕು ಅನ್ನೋ ಒಂದು ಹಂಬಲ, ರಾಮಕೃಷ್ಣನ ನೋಡಬೇಕು ಅನ್ನುವಂಥ ಹಂಬಲ ಅವರಿಗಾಯಿತು, ಜಾಸ್ತಿ ಆಯಿತು. ರಾಮಕೃಷ್ಣರನ್ನು ಸಂಪೂರ್ಣವಾಗಿ ಹಿಡಿದುಕೊಂಡು ಬಿಟ್ಟ ಗೋಪಾಲ ರಾತ್ರಿ ಹಗಲನ್ನು ಅವರನ್ನೇ ಕುರಿತು ಯೋಚನೆ ಮಾಡುತ್ತಿದ್ದ. ಶ್ರೀರಾಮಕೃಷ್ಣರ ಸೇವೆ ಮಾಡಲು ಸಿಂಥಿಯ ದಕ್ಷಿಣೇಶ್ವರಕ್ಕೆ ಬಂದೇ ಬಿಟ್ಟರು. ಅಲ್ಲಿ ಕೊನೆಗೆ ದಕ್ಷಿಣೇಶ್ವರಕ್ಕೆ ಬಂದೇ ಬಿಡ್ತಾರೆ ಅವರು ಅವರ ಸೇವೆಗೋಸ್ಕರ. ಶ್ರೀರಾಮಕೃಷ್ಣರು ಶಿಷ್ಯನನ್ನಾಗಿ ಸ್ವೀಕರಿಸಿ ಹಿರಿಯ ಗೋಪಾಲ ಎಂದು ಕರೀತಿದ್ದರು. ಅವರು ದೊಡ್ಡವರಾಗಿದ್ದರಲ್ಲ, ಅದಕ್ಕೋಸ್ಕರ ಅವರು ಹಿರಿಯ ಗೋಪಾಲ ಅಂತ ಅವರನ್ನು ಕರೀತಾ ಇದ್ದರು. ರಾಮಕೃಷ್ಣರಿಗಿಂತ 8 ವರ್ಷ ದೊಡ್ಡವರು. ಯಾರು? ಅದ್ವೈತಾನಂದರು 8 ವರ್ಷ ದೊಡ್ಡವರಾಗಿದ್ದರು. ಅದಕ್ಕೆ ಎಲ್ಲ ಶಿಷ್ಯರು ಸಹ ಗೋಪಾಲ್ದ ಗೋಪಾಲ್ದ ಅಂತ ಕರೀತಾರೆ. ದಾ ಅಂದರೆ ಅಣ್ಣ, ಗೋಪಾಲಣ್ಣ ಗೋಪಾಲಣ್ಣ ಅಂತ ಕರೀತಾ ಇದ್ರು. ಶ್ರೀರಾಮ.